Ambani news ಟಿವಿಗೆ ಸ್ವಾಗತ. ಶಾಂತಿಯುತವಾಗಿ ಈದ್ ಮಿಲಾದ್ ಹಬ್ಬ ಆಚರಿಸಲು ಸಲಹೆ DYSP ಮುರಳೀಧರ್. ಡಿಜೆ ಬಳಸಬಾರದು. ಹಿಂದೂ ಮುಸ್ಲಿಂ ಬಾಂಧವರು ಸಹಕಾರದೊಂದಿಗೆ ಶಾಂತಿಯುತವಾಗಿ ಹಬ್ಬ ಆಚರಿಸಬೇಕು. ಸೆಪ್ಟೆಂಬರ್ ಐದರಂದು ಆಚರಿಸುವ ಈದ್ ಮಿಲಾದ್ ಹಬ್ಬವನ್ನು ಎಲ್ಲರೂ ಒಗ್ಗೂಡಿ ಶಾಂತಿ ಸೌಹಾರ್ದತೆಯಿಂದ ಕಾನೂನು ವ್ಯಾಪ್ತಿಯಲ್ಲಿ ಆಚರಿಸಬೇಕು ಎಂದು DYSP ಮುರಳೀಧರ್, ನಗರ ಠಾಣೆ ಇನ್ಸ್ಪೆಕ್ಟರ್ ವಿಜಯಕುಮಾರ್ ತಿಳಿಸಿದರು. ಹಬ್ಬದ ಹಿನ್ನೆಲೆಯಲ್ಲಿ ನಗರ ಪೊಲೀಸ್ ಠಾಣೆಯಲ್ಲಿ ನಡೆದ ಶಾಂತಿ ಸಮಿತಿಯಲ್ಲಿ ಮಾತನಾಡಿದರು. ಹಬ್ಬದ ಅಂಗವಾಗಿ ಫ್ಲೆಕ್ಸ್ ಬ್ಯಾನರ್ಸ್, ಭಿತ್ತಿಪತ್ರಗಳು ಅಂಟಿಸಬೇಕಾದರೆ ನಗರಸಭೆಯ ಅನುಮತಿಯನ್ನು ಪಡೆದಿರಬೇಕು. ಇತರರಿಗೆ ತೊಂದರೆ ಆಗದಂತೆ, ಬೇರೆಯವರಿಗೆ ಕೈಗೆ ಎಟುಕದಂತೆ ಸಾಕಷ್ಟು ಎತ್ತರದಲ್ಲಿ ಅಳವಡಿಸಬೇಕು. ಇತರರಿಗೆ ಚೆನ್ನಾಗಿ ಕಾಣುವಂತೆ ಬೆಳಕು, ಸಿಸಿ ಕ್ಯಾಮೆರಾ ಇರುವ ಸ್ಥಳಗಳಲ್ಲಿ ಅಳವಡಿಸಬೇಕು ಎಂದು ಸಲಹೆ ನೀಡಿದರು. ಹಬ್ಬದ ಮೆರವಣಿಗೆಯಲ್ಲಿ ಫ್ಲೆಕ್ಸ್ ಬ್ಯಾನರ್ಗಳನ್ನು ಬೇರೆ ಸಮುದಾಯಗಳಿಗೆ ನೋವಾಗದಂತಹ ಅಥವಾ ಪ್ರಚೋದನೆಗೆ ಅವಕಾಶವಾಗುವಂತಹ ಪದಗಳು ಮತ್ತು ಚಿತ್ರಗಳನ್ನು ಬಳಸಬಾರದು. ಮೆರವಣಿಗೆಯಲ್ಲಿ ಯುವಕರು ಬೈಕ್ ಸವಾರಿ, ವಾಹನಗಳ ಮೇಲೆ ಹತ್ತಿ ಕುಳಿತುಕೊಳ್ಳುವುದನ್ನು ಮಾಡಬಾರದು. ಡಿಜೆ ಬಳಸಬಾರದು. ಹಿಂದೂ ಮುಸ್ಲಿಂ ಬಾಂಧವರು ಸಹಕಾರದೊಂದಿಗೆ ಶಾಂತಿಯುತವಾಗಿ ಹಬ್ಬ ಆಚರಿಸಬೇಕು. ಮಸೀದಿಗಳಲ್ಲಿ ಅಗತ್ಯ ಸಲಹೆ ಸೂಚನೆಗಳು ನೀಡಬೇಕು ಎಂದು ಹೇಳಿದರು. ಮುರುಗಮಲ್ಲ ಉರುಸ್ಗೆ ಹೊರಗಡೆಯಿಂದ ಬರುವ ಜನರ ಬಗ್ಗೆ ಎಚ್ಚರ ವಹಿಸಬೇಕು. ಹೊರಗಡೆಯಿಂದ ಬರುವ ಜನರು ಶಾಂತಿ ಸೌಹಾರ್ದತೆ ಕಾದುಕೊಂಡು ಕೆಣಕಬಾರದು. ಅವರ ಬಗ್ಗೆಯೂ ಗಮನ ಹರಿಸಬೇಕು. ಶಾಂತಿ ಕದಡುವ ಪ್ರಯತ್ನ ಮಾಡದಂತೆ ಕಠಿಣ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಎಂದು ಎಚ್ಚರಿಸಿದರು. ಸಮುದಾಯದ ಮುಖಂಡ ಶೇಖ್ ಸಾದಿಕ್ ರಜ್ವಿ ಮಾತನಾಡಿ, ಜಾಮಿಯಾ ಮಸೀದಿ ವತಿಯಲ್ಲಿ ನಗರದ ಎಲ್ಲ ಮಸೀದಿಗಳ ಆಡಳಿತ ಮಂಡಳಿಗಳ ಸಭೆಯನ್ನು ನಡೆಸಿ ಅಗತ್ಯ ಸೂಚನೆಗಳನ್ನು ನೀಡಲಾಗಿದೆ. ಮಸೀದಿಯ ವತಿಯಿಂದಲೇ ಬಾವುಟಗಳನ್ನು ವಿತರಿಸಲಾಗುವುದು. ಶಾಂತಿಯುತವಾಗಿ ನಡೆಯಲಿರುವ ಅಗತ್ಯವಾದ ಎಲ್ಲ ಕ್ರಮಗಳನ್ನು ಕೈಗೊಳ್ಳಲಾಗಿದೆ. ಯಾರಾದರೂ ಕಾನೂನು ವ್ಯಾಪ್ತಿ ಮೀರಿ ನಡೆದರೆ ಕಾನೂನು ಕ್ರಮ ಕೈಗೊಳ್ಳಲು ನಾವು ಅಡ್ಡಿ ಬರುವುದಿಲ್ಲ ಎಂದರು. ಜಾಮಿಯಾ ಮಸೀದಿ ಅಧ್ಯಕ್ಷ ಮೂನ್ ಸ್ಟಾರ್ ಗೌಸ್ ಮಾತನಾಡಿ, ಹಬ್ಬವನ್ನು ಮಾದರಿಯಾಗಿ ನಡೆಸಿ ಸಮಾಜಕ್ಕೆ ಉತ್ತಮ ಸಂದೇಶವನ್ನು ಕಳುಹಿಸುತ್ತೇವೆ. ಪ್ರತಿ ವರ್ಷದಂತೆ ವಿಜೃಂಭಣೆಯಿಂದ ಮಿಲಾದ್ ಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಿಸಲಾಗುವುದು. ಇತರ ಸಮುದಾಯಗಳನ್ನು ಸಂತೋಷ ಪಡುವಂತೆ ನಡೆದುಕೊಳ್ಳಲಾಗುವುದು ಎಂದು ತಿಳಿಸಿದರು.
ಜಾಮಿಯಾ ಮಸೀದಿ ಪದಾಧಿಕಾರಿಗಳು, ಮಸೀದಿಗಳ ಆಡಳಿತ ಮಂಡಳಿಯ ಪದಾಧಿಕಾರಿಗಳು, ಮುಸ್ಲಿಂ ಮುಖಂಡರು ಸಿಕೆಎಲ್ ಚಾಂದ್ ಭಾಗವಹಿಸಿದ್ದರು.
ಈ ಒಂದು ಗುಂಪು ಇನ್ನೊಂದು ಗುಂಪು ಗ್ಯಾಪ್ ಬರ್ತಾ ಇದೆ, ಆ ಗ್ಯಾಪ್ ಇರಬಾರ್ದು. ಕ್ವಶನ್ ನೀವು ಹೇಳ್ತೀರಾ ಹತ್ತು ಸಾವಿರ ಜನ ಅಂತ. ಹತ್ತು ಸಾವಿರ ಜನ ಅಂದ್ರೆ ಇಲ್ಲಿಂದ ಎಲ್ಲಿ ಕೋಲಾರ ಸರ್ಕಲ್ ಇಂದ ಬಾಗೇಪಲ್ಲಿ ಸರ್ಕಲ್ ವರೆಗೂ ಇದ್ರೆ ಅದು ಮಧ್ಯೆ ಮಧ್ಯೆ ಒಂದು ಐವತ್ತು ಅಡಿ, ನೂರಡಿ ಈ ತರ ಡಿಸ್ಟೆನ್ಸ್ ಗ್ಯಾಪ್ ಇರ್ತಾ ಇದೆ. ಆ ಗ್ಯಾಪ್ ಇರಬಾರ್ದು. ಗ್ಯಾಪ್ ಇಲ್ದಂಗೆ ನೀವು ಮೇಂಟೈನ್ ಮಾಡಬೇಕು.
ಬ್ಯಾನ್ ಮಾಡಬೇಕು, ಅದಿದ್ರೇನೆ ಗ್ಯಾಪ್ ಬರೋದು.
ಅಲ್ಲಲ್ಲ, ನೀವು ಅಲ್ಲಲ್ಲಿ ಅಲ್ಲಲ್ಲಿ ನಿಮ್ಮವರು ಎಂಟೈರ್ ಸ್ಟ್ರೆಚ್ ಅಲ್ಲಿ ಯಾರಾದ್ರೂ ಒಬ್ಬ ಯಜಮಾನರು ಬೇಕು, ಏ ಬನ್ನಿ ಅಂತ ನೀವೇ ಕರಿಬೇಕು. ಪೊಲೀಸರು ಕರೆದ್ರು ಮತ್ತೆ ಅದೊಂದು ಘರ್ಷಣೆಗೆ ಲಾಸ್ಟ್ ಟೈಮ್ ನೋಡಿದ್ದೀವಿ ನಾವು. ಇಲ್ಲಿ ಇರೋರೇ ಬೇರೆ ಇರ್ತಾರೆ, ಅಲ್ಲಿ ಗುಂಪು ಜಾಸ್ತಿ ಜನ ಸೇರಿದಾಗ ಒಂದೊಂದ್ಸಲ ನಿಮಗೂ ಸಹ ಔಟ್ ಆಫ್ ಕಂಟ್ರೋಲ್ ಆಗ್ಬಿಡ್ತಾರೆ. ಲಾಸ್ಟ್ ಟೈಮ್ ಇದ್ದಲ್ಲ ನೀವು, ಪಾಪ ನಿಮಗೂ ಏನು ಮಾಡಕ್ಕೆ ದಿಕ್ಕು ತೋರ್ಸ್ದಂಗೆ ಆಗ್ಬಿಡ್ತು ಲಾಸ್ಟ್ ಟೈಮ್. ಬಟ್ ಏನಂದ್ರೆ ಲಕ್ಕಿಲಿ ನಮ್ಮ ಕಾಸಿಂ ಸಾಹೇಬ್ರು ಇದ್ರು, ಇಮಿಡಿಯೇಟ್ ನಾವು ಜೊತೆಗೆ ಅಲ್ಲೇ ಇದ್ವಿ ನಾವು, ಜಸ್ಟ್ ಒಂದು ಹತ್ತು ಅಡಿ ಡಿಸ್ಟೆನ್ಸ್ ಅಲ್ಲಿ ಇದ್ವಿ ನಾವು ನಾವಿಬ್ರು. ಇಮಿಡಿಯೇಟ್ ಆಗಿ ನಾವು I could manage ನಮ್ಮ ಸ್ಟಾಫ್ಗೆ ಹೇಳಿದ್ವಿ. ಅಲ್ಲಿ ಪಬ್ಲಿಕ್ಕು ಇದ್ರು, ನನಗೆ ಗೊತ್ತಿದ್ದಂಗೆ ಇವರು ಇಮ್ತಿಯಾಜ್ ಇದ್ರು, ನಿಮ್ಗೆ ಅಬ್ಸರ್ವ್ ಮಾಡಲಿಲ್ಲ ನಾನು, ಇಮ್ತಿಯಾಜ್ ಇದ್ರು, ಇಬ್ರು. ನಾನು ಸ್ವಲ್ಪ ಹೊತ್ತು ನೀವು ಬಂದ್ರಿ. ಹಂಗಾಗಿ ಪ್ರತಿಯೊಂದು ಜಾಗದಲ್ಲಿ ನೀವು ಅಟ್ಲೀಸ್ಟ್ ಯಜಮಾನ್ರಿದ್ರೆ ಏನಾದರೂ ನಮಗೆ ಅನುಕೂಲ ಆಗುತ್ತೆ. ಅದು ವಾಪಸ್ಸು ಡೋರ್ ಚಾಲು ಟೈಮ್ ಸಹ ತುಂಬ ಇಂಪಾರ್ಟೆಂಟ್ ನಮಗೆ. ಇವತ್ತು ನೈಟು ಈದ್ಗಾಲ್ಲಿ ಸ್ಪೆಷಲಿ ಫೋಕಸ್ ಲೈಟ್ಸ್ ಹಾಕಿ ಯಾರಾದ್ರು ನಿಮ್ಮವರು ಒಬ್ರು ಇರಬೇಕು, ನಮ್ಮ ಸ್ಟಾಫ್ ಹಾಕ್ಸಕ್ಕೆ ಹೇಳಿ.
ಅಂತ ಪರಿಸ್ಥಿತಿ ಏನಿಲ್ಲ ಸರ್, ಅಂತ ಏನಿಲ್ಲ ಸರ್.
ಲೈಟಿಂಗ್ ಆದ್ರೂ ಇರ್ಬೇಕು. ಲೈಟಿಂಗ್ ಹಾಕಿ ಡೇ ಅಂಡ್ ನೈಟ್ ಬ್ಯಾರಿಕೇಡ್ಸ್ ಹಾಕ್ತಾರೆ, ಚೆಕ್ ಮಾಡ್ತಾರೆ, ಫಿಂಗರ್ ಪ್ರಿಂಟ್ ಸ್ಕ್ಯಾನರ್ ಇಂದ ಚೆಕ್ ಮಾಡ್ತಾರೆ. ಫ್ಯಾಮಿಲಿ ಇದ್ದಾಗ ಡಿಸ್ಟರ್ಬ್ ಮಾಡಬೇಡಿ ಅಂತ ಹೇಳಿ ಸಾಕಾ? ಪೊರ್ಕಿ ನಮ್ಮ ಮಕ್ಕಳು ನೋಡಿದ್ರೆ ಗೊತ್ತಾಗುತ್ತೆ, ಅವರು ಫಿಂಗರ್ ಪ್ರಿಂಟ್ ಸ್ಕ್ಯಾನರ್ ಚೆಕ್ ಮಾಡ್ತಾರೆ. ವಾಟ್ಸಪ್ಪಲ್ಲಿ ಬೇರೆ ಅನ್ನೆಸರಿ ಮೆಸೇಜ್ಗಳು ಕಳಿಸೋದು, ಬೇರೆ ಕಂಟ್ರೀಸ್ ಫ್ಲಾಗ್ಸ್ ಹಾಕೋದು ಇದೆಲ್ಲ ಬೇಡ. Okay, thank you.